ಗತ ವೈಭವ ಮೆರೆದಂಥ ಈ ಒಂದು ವಿಜಯನಗರ ಸಾಮ್ರಾಜ್ಯ ಇವಾಗ ಹಾಳು ಕೊಂಪೆ ಆಗಿ ನಮಗೆ ಕಣ್ಣಿಗೆ ಭಾಸವಾಗ್ತಿದೆ. ನಾವಿವಾಗ ಸುಗ್ರೀವನ ಗುಹೆ ಹತ್ರ ಇದ್ದೀವಿ. ಸುಗ್ರೀವ ಯಾರು ಅಂತ ಗೊತ್ತಲ್ಲ ನಿಮಗೆ? ಎಲ್ಲೆಲ್ಲಿ ದೇವಸ್ಥಾನಗಳು ನೋಡಿ ನೀವು. ಮತ್ತೆ ಇಲ್ಲಿಂದ ನೀವು ನಡ್ಕೊಂಡು ಹೋಗ್ಬಾರ್ದು. ನೀವು ಏನಾದರೂ ವೆಹಿಕಲ್ ಹೋಗ್ಬೇಕಂತಂದ್ರೆ ಅಲ್ಲಿ ಅಲ್ಲಿ ವೆಹಿಕಲ್ ಹೋಗ್ತವೆ ನೋಡಿ ಇಲ್ಲಿ. ಆ ವೆಹಿಕಲಲ್ಲಿ ನೀವು ಅಲ್ಲಿ ಟಿಕೆಟು ತಗೊಂಡು ಅದ್ರಲ್ಲಿ ಹತ್ಕೊಂಡು ಸೀದಾ ವಿರೂಪಾಕ್ಷ ಟೆಂಪಲ್ ಹತ್ರ ಹೋಗ್ಬೋದು ನೀವು. ಬಸ್ ಸ್ಟ್ಯಾಂಡ್ ಇದೆಯಲ್ಲ ಅಲ್ಲಿಗೆ ಹೋಗ್ಬೋದು ನೋಡಿ. ಇದೇ ವೆಹಿಕಲ್, ಇಂಥ ವೆಹಿಕಲ್ಗಳಲ್ಲಿ ನೋಡಿ. ಕಲ್ಲಿನ ರಥ ಅಥವಾ ವಿಠಲ ದೇವಸ್ಥಾನ ನೋಡೋಕೆ ನಿಮಗೆ ನಲವತ್ತು ರೂಪಾಯಿ ಟಿಕೆಟ್ ಇರುತ್ತೆ. ಇಲ್ಲಿದೆ ನೋಡಿ. ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ನಾನು ವಿಜಯನಗರಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ವಿಜಯನಗರದ ಟನ್ನಲ್ ಹತ್ರ ಇದ್ದೀನಿ. ಅದು ತುಂಬ ಯೂನಿಕ್ ಆಗಿದೆ ಆ ಟನ್ನಲ್. ನೀವು ನೋಡಿದರೆ ಸಿಕ್ಕಾಪಟ್ಟೆ ಟ್ರೆಂಡಲ್ಲಿದೆ ಅದು. ಸಿಕ್ಕಾಪಟ್ಟೆ ರೀಲ್ಸ್ ಮಾಡ್ತಾರೆ ಇಲ್ಲಿಗೆ ಬಂದು ಎಲ್ಲರೂ ಕೂಡ. ನಿಮಗೂ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ.
ನೀರು ಎಲ್ಲ ಖಾಲಿ ಆಗಿತ್ತು, ಒಂದಿಷ್ಟು ಬಂದೈತಿ.
ಹೊಸಪೇಟೆ ಡ್ಯಾಮ್.
ಡ್ಯಾಮಿಗೆ ಈಗ ನೀರು ಬರ್ತಾ ಇದೆ ಸ್ವಲ್ಪ ಸ್ವಲ್ಪ. ನಾವೀಗ ಚಿತ್ರದುರ್ಗ ಮತ್ತು ಸೊಲ್ಲಾಪುರ ಹೈವೇಲಿ ಹೋಗ್ತಾ ಇದ್ದೀವಿ. ಇನ್ನೇನು ನಾವು ಹೊಸಪೇಟೆ ಹತ್ತತ್ರ ಇದ್ದೀವಿ ನೋಡಿ. ಹೊಸಪೇಟೆ ಎಂಟ್ರಿ ಆಗ್ತಿದ್ದಂಗೆ ಬೆಟ್ಟ ಗುಡ್ಡಗಳ ಸಾಲು ಸಿಗುತ್ತೆ ನಿಮಗೆ. ಹಾಗೆ ಡ್ಯಾಮ್ ಕೂಡ ಸೈಡಲ್ಲಿದೆ. ಹಾಗೆ ನಾವು ಹೋಗ್ತಿದ್ವಿ. ಅಲ್ಲಿ ಇವಾಗ ತುಂಬ ಫೇಮಸ್ ಆದ ಒಂದು ಟನ್ನಲ್ ಸಿಗುತ್ತೆ ನಿಮಗೆ ನೋಡಿ. ಅದು ಗುಡ್ಡದ ಕೆಳಗೆ ಕೊರೆದಕ್ಕಂಥ ಟನ್ನಲ್. ಇದು ತುಂಬಾ ಟ್ರೆಂಡಲ್ಲಿದೆ ಇವಾಗ ಸಿಕ್ಕಾಪಟ್ಟೆ.
ವಿಜಯನಗರ ಜಿಲ್ಲೆಗೆ ಸ್ವಾಗತ.
ಇಲ್ಲೆಲ್ಲ ಬಂದು ಯೂತ್ಸ್ ಎಲ್ಲ ಬಂದು ಸಿಕ್ಕಾಪಟ್ಟೆ ರೀಲ್ಸ್ ಮಾಡ್ತವ್ರೆ. ನಾವು ಇವತ್ತು ನೋಡೋಣ, ಅದನ್ನ ನಿಮಗೂ ತೋರಿಸ್ತೀನಿ ಕೊನೆಗೆ.
ಇದು ವಿಜಯನಗರ ಜಿಲ್ಲೆ. ಇದು ಹೈವೇ ಇದು ನೋಡಿ. ಅಲ್ಲೆಲ್ಲ ರೀಲ್ಸ್ ಎಲ್ಲ ಮಾಡ್ತಿದಾರೆ, ಸೆಲ್ಫಿ ಗಿಲ್ಫಿ ಎಲ್ಲ ತಗೊಂತಿದಾರೆ ನೋಡಿ. ಇದೇ ವಿಜಯನಗರ ಜಿಲ್ಲೆಗೆ ಸ್ವಾಗತ ಅಂತ ಬರ್ತಿದ್ದಾರೆ. ಮತ್ತೆ ಹಾಗೆ ಇದೇ ಟನ್ನಲ್ಲು ನೋಡಿ. ಟನ್ನಲ್ಲು ಕೊರೆದು ಬಿಟ್ಟಿದ್ದಾರೆ ಇದರಲ್ಲಿ ಗುಡ್ಡದ ಕೆಳಗಡೆ. ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ಮೊದಲೆಲ್ಲ ಗುಡ್ಡದ ಮೇಲೆ ಹೋಗ್ಬೇಕಾಗಿತ್ತು, ಇವಾಗ ಟನ್ನಲ್ ಒಳಗೆ ಹೋಗ್ತಿದ್ವಿ. ಬೆಟ್ಟ ಗುಡ್ಡನೆಲ್ಲ ಕಡ್ದ್ಬಿಟ್ಟು ಈ ಥರ ಟನಲ್ ಮಾಡಿದ್ದಾರೆ. ಬನ್ನಿ ಹೋಗೋಣ ವಿಜಯನಗರ ಜಿಲ್ಲೆಗೆ ಹೋಗಿ ಅಲ್ಲಿಂದ ಎಲ್ಲಿಗೆ ಹೋಗೋಣ ಅಂತ ತೋರಿಸ್ತೀನಿ ನಿಮಗೆಲ್ಲ.
ಈಗ ನೋಡಿ ಫ್ರೆಂಡ್ಸ್, ನಾವು ಟನ್ನಲ್ನ ಕ್ರಾಸ್ ಮಾಡಿದ್ದೀವಿ. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು, ಯಾವ ಥರನೇ ಭಯ ಇಲ್ಲ, ಯಾಕಂದರೆ ಲೈಟಿಂಗ್ಸ್ ಎಲ್ಲ ಇದೆ. ಹಾಗೆ ತುಂಬ ಅಗಲವಾಗಿದೆ. ನೀವು ಮೂರು ಮೂರು ಗಾಡಿನೂ ಕೂಡ ಒಂದೇ ಸರಿ ಹೋಗ್ಬೋದು ಅದರಲ್ಲಿ, ಅಷ್ಟೊಂದು ಅಗಲವಾಗಿದೆ. ಮತ್ತು ಇದು ಉದ್ದ ಇನ್ನೂರಿಂದ ಇನ್ನೂರೈವತ್ತು ಮೀಟರ್ಗಿಂತ ಜಾಸ್ತಿ ಇದೆ. ಹಾಗೆ ನಾವು ಹೊಸಪೇಟೆ ಸಿಟಿಗೆ ಹೋಗ್ಬೇಕಂತಂದ್ರೆ ನೋಡಿ, ಇದು ಎಡಕ್ಕೆ ಹೋಗ್ಬೇಕು. ಈಗ ನಾವು ಅಲ್ಲಿ ಪೆಟ್ರೋಲ್ ಬಂಕ್ ಮುಂದೆ ಇದೆ, ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಹಾಗೆ ನಾವು ಯೂ ಟರ್ನ್ ಮಾಡ್ಕೊಂಡು ಅದೇ ರೂಟಲ್ಲಿ ಹೋಗ್ತೀವಿ. ನಿಮಗೆ ಆ ರೂಟ್ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ ಹೇಳ್ಬಿಟ್ಟು.
ನೋಡಿ, ಇದು ಹೊಸಪೇಟೆಗೆ ಹೋಗುತ್ತೆ ಈ ದಾರಿ. ಅದು ಹೋದ್ರೆ ಹೈವೇ, ಅದು ಸೊಲ್ಲಾಪುರ ಹೈವೇ ಅದು. ನೀವು ಹಿಂಗ್ ಹೋದ್ರೆ ಹೊಸಪೇಟೆ ಸಿಟಿಗೆ ಹೋಗ್ತೀರಾ. ನೋಡಿ ಮೇಲೆ ಫ್ಯಾನ್ಗಳು ನೋಡಿ, ಫ್ಯಾನ್ಗಳು ಫ್ಯಾನ್ಗಳು ನೋಡಿ ಮೇಲೆ ವಿಂಡ್ ಪವರ್ ಪ್ರೊಡ್ಯೂಸ್ ಮಾಡೋ ಫ್ಯಾನ್ಗಳು ಏನೋ ರೌಂಡ್ ಆಗಿದೆ ಇದೆ. ಈಗ ಹೋದ್ರೆ ನಾವು ಹೊಸಪೇಟೆಗೆ ಹೋಗ್ತೀವಿ. ನಾವೀಗ ನಮ್ಮ ಕೆಲಸ ಎಲ್ಲ ಮುಗಿಸಿ ಇವಾಗ ಹಂಪಿ ಕಡೆಗೆ ಹೊರಟಿದ್ದೀವಿ. ಹಂಪಿ ಹತ್ರ ಅಲ್ಲಿ ಕೆಲಸ ಇದೆ, ಅಲ್ಲಿ ಕೆಲವೊಂದು ಪ್ಲೇಸ್ಗಳನ್ನ ನೋಡಕ್ ಹೋಗ್ತಾ ಇದೀವಿ. ಹಾಗೆ ನೀವು ನಮ್ ಜೊತೆಗೆ ನೋಡಿ ನೋಡಿ ಹೊಸಪೇಟೆಯಿಂದ ಹಂಪಿಗೆ ಹೋಗ್ತಾ ಇದೀವಿ ನಾವು. ಹಂಪಿ ರೋಡ್ ಇದು. ಮಳೆ ಬಂದೈತೆ, ಅದಕ್ಕೆ ತಣ್ಣಗಿದೆ. ಎಲ್ಲಾದ್ರೂ ಕೂಡ ಹಸಿರು ಹಸಿರು ಕಾಣ್ತಿದೆ ನೋಡಿ. ವಿಜಯನಗರ ಹೆಬ್ಬಾಗಿಲು ಕಮಲಾಪುರ ಪಟ್ಟಣ ಇದು ನೋಡಿ. ಕಮಲಾಪುರ ಕೆರೆ ಇದು. ಮಳೆ ಬಂದು ನೀರ್ ತುಂಬ್ಕೊಂಡ್ಬಿಟ್ಟಿದೆ ಇಲ್ಲಿ ನೋಡಿ. ಸುತ್ತಲೂ ಬೆಟ್ಟ ಗುಡ್ಡ ಎಲ್ಲ ಇದೆ. ನಾವೀಗ ಹಂಪಿ ಕಡೆಗೆ ಜರ್ನಿ ಮಾಡ್ತಾ ಇದೀವಿ. ಇದು ಕಮಲಾಪುರ ಕೆರೆ ಮೇಲೆ ಹೋಗ್ತಾ ಇದೀವಿ ನೋಡಿ. ನೋಡಿ, ಇದು ಕಮಲಾಪುರ ಸಿಟಿ ಇದು.
ಕಮಲಾಪುರದಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ ಹಂಪಿ ನಿಮಗೆ. ನೋಡಿ, ಕಮಲಾಪುರದಿಂದ ನೀವು ಲೆಫ್ಟ್ ತಗೋಬೇಕು ಹಂಪಿಗೆ ಹೋಗ್ಬೇಕಂತಂದ್ರೆ. ಸ್ಟಾರ್ಟ್ ಆಗುತ್ತೆ ಕಮಲಾಪುರದಿಂದ ಹಂಪಿ.
ನೋಡಿ, ಹಂಪಿ ಹೊಸಪೇಟೆಯಿಂದ ನಿಮಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನೀವು ಬಸ್ಸು ಕೂಡ ಫೆಸಿಲಿಟೀಸ್ ಇದೆ ಇಲ್ಲಿಗೆ. ಬಸ್ಸಲ್ಲೂ ಕೂಡ ಬರ್ಬೋದು, ನಿಮ್ಮ ಓನ್ ವೆಹಿಕಲ್ ತಗೊಂಡು ಕೂಡ ಬರ್ಬೋದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ ಓನ್ ವೆಹಿಕಲ್ಸ್ ತಗೊಂಬಂದರೆ. ಯಾಕಂದರೆ ತುಂಬ ಪ್ಲೇಸ್ಗಳನ್ನ ನೀವು ಬೇಗ ಬೇಗ ನೋಡ್ಬೋದು. ನೀವು ಬಸ್ಸಿಗೆ ಏನಾರು ಬಂದರೆ ತುಂಬ ಲೇಟ್ ಆಗುತ್ತೆ. ಓನ್ ವೆಹಿಕಲ್ ತರೋದೇ ಬೆಸ್ಟ್ ಅನಿಸುತ್ತೆ.
ಹಂಪಿ ಗೇಟ್ ಬಂತು. ಹಂಪಿಗೆ ಸ್ವಾಗತ.
ಹಂಪಿ ಬಂತು. ಹಂಪಿಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಇದೇ ಹಂಪಿ. ಹಂಪಿಗೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ನೋಡಿ, ಹಂಪಿಯ ವಿರೂಪಾಕ್ಷ ಟೆಂಪಲ್ ಹತ್ರ ಬಂದ್ವಿ ನಾವು. ಫಸ್ಟ್ ನಿಮ್ಗೆ ದೊಡ್ಡದಾಗಿ ಕಾಣಿಸ್ತದೆ ಹಂಪಿಗೆ ಬಂದಾಗ ವಿರೂಪಾಕ್ಷ ಟೆಂಪಲ್. ಆಲ್ರೆಡಿ ಈ ಹಂಪಿಯ ವಿರೂಪಾಕ್ಷ ಟೆಂಪಲ್ ಬಗ್ಗೆ ನಿಮಗೆಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ. ಇದೇ ಹಂಪಿಯ ವಿರೂಪಾಕ್ಷ ಟೆಂಪಲ್ಲು, ಹಿಂದೂ ಧಾರ್ಮಿಕ ದತ್ತ ಇಲಾಖೆ. ಈಗ ನೋಡಿ, ತುಂಗಭದ್ರಾ ನದಿ. ಅಂತೂ ಹಂಪಿ ಹತ್ರ ಬಂದ್ವಿ, ತುಂಗಭದ್ರಾ ನದಿ ತೀರಕ್ಕೆ ಬಂದಿದ್ವಿ ಹಂಪಿ ಹತ್ರ. ಇಲ್ಲಿ ವರ್ಕಿನ ಮೇಲೆ ಬಂದಿದ್ದೀವಿ ನಾವು. ಆ್ಯಕ್ಚುಲಿ ನಮ್ಮದು ಕಮಲಾಪುರದಲ್ಲಿ ವರ್ಕ್ ಇತ್ತು. ಅಲ್ಲಿ ಕಮಲಾಪುರದಲ್ಲಿ ವರ್ಕ್ ಮುಗಿಸ್ಕೊಂಡು ಇವಾಗ ಹಂಪಿಗೆ ಬಂದಿದ್ದೀವಿ. ಡೈರೆಕ್ಟ್ಲಿ ಹಂಪಿಯ ತುಂಗಭದ್ರಾ ನದಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಇಳಿತಾ ಇದ್ದೀವಿ ನೋಡಿ. ನೋಡಿ, ಇದೆ ಹಂಪಿಯ ತುಂಗಭದ್ರಾ ನದಿ. ನೋಡಿ, ಸುತ್ತಲೂ ಕಲ್ಲಿನ ಬೆಟ್ಟಗಳಿದ್ದಾವೆ ನೋಡಿ. ಇನ್ನು ನೀರು ಬಂದಿಲ್ಲ, ನೀರು ಬರ್ತಾ ಇದೆ, ಕಡಿಮೆ ಇತ್ತು ನಾನು ಹೋದ ಸಾರಿ ಬಂದಾಗ. ಇವಾಗ ನೋಡಿ, ಈಗ ತುಂಬ ಬಂದಿದೆ. ಮಳೆ ಆಗ್ತಿದೆಯಲ್ಲ, ಬಿಡ್ತಾರೆ ಮತ್ತೆ ಫುಲ್ ಆಗುತ್ತೆ ಇಲ್ಲಿವರೆಗೆ. ನೀವು ನೋಡ್ಬೋದು, ಎಲ್ಲೆಡೆ ಸ್ನಾನ ಮಾಡ್ತಾ ಇದ್ದಾರೆ. ನೋಡಿ, ಹಂಪಿ ಊರು ಒಳಗಡೆ ಬಂದಿದ್ದೀನಿ ಇಲ್ಲಿ. ನೋಡಿ, ಇದು ಹಂಪಿಗೆ ಹೋಗೋ ರೂಟು ಅಲ್ಲ, ಹಂಪಿನೇ ಇದು. ಆ್ಯಕ್ಚುಲಿ ಹಂಪಿಲಿ ಒಂದು ಊರಿದೆ, ಅದು ಕೂಡ ಹಂಪಿನೇ. ಆ ಊರ ಹೆಸ್ರೇ ಗೊತ್ತಿಲ್ಲ, ಇಲ್ಲಿ ಕೇಳೋಣ ಯಾರನ್ನಾದ್ರು. ಆಂಟಿ, ಯಾವ ಊರಿದು? ಇದು ಯಾವ ಊರು ರೀ? ಊರು ಯಾವ ಹೆಸ್ರೇನು? ಊರ ಹೆಸ್ರೇನು ಇದು? ಅದು ಯಾವ ಊರು? ಹಂಪಿನಾ ಇದು? ಪ್ರಕಾಶ್ ನಗರ, ಹಂಪಿ ಪ್ರಕಾಶ್ ನಗರನಾ? ಹಾಂ, ಸರಿ ಅಮ್ಮ, ಆಯಿತು, thank you. ನೋಡಿ, ಹಂಪಿ ಪ್ರಕಾಶ್ ನಗರ ಅಂತಾರೆ ಅದಕ್ಕೆ. ಹಂಪಿನೇ, ಇಲ್ಲೊಂದು ಊರಿದೆ ಪ್ರಕಾಶ್ ನಗರ ಅಂತ. ಹೋಗೋಣ ಅಲ್ಲಿಗೆ. ಇವಾಗ ನೋಡಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಪ್ರಕಾಶ್ ನಗರ, ಹಂಪಿ. ಇದು ಹಂಪಿಲಿರುವಂಥ ಒಂದು ಏರಿಯಾ, ಪ್ರಕಾಶ್ ನಗರ ಅಂತಾರೆ ಇದಕ್ಕೆ. ನೋಡಿ, ಬೆಟ್ಟ ಗುಡ್ಡ ಬಂಡೆಗಳ ಸಂದೆಯಲ್ಲಿದೆ ಈ ಒಂದು ಹಳ್ಳಿ. ಚೆನ್ನಾಗಿದೆ. ಬಂಡೆಯಲ್ಲಿ ಬಂಡೆ ಹಾಸ್ಬಿಟ್ಟಿದ್ದಾರೆ. ಬಂಡೆಗಳಲ್ಲೇ ರೋಡ್ ಮಾಡಿಬಿಟ್ಟಿದ್ದಾರೆ. ವಿರೂಪಾಕ್ಷ ಟೆಂಪಲ್ನ ಮೇನ್ ಗೋಪುರ ಹೀಗೆ ಬಂದ್ರೆ ನೋಡಿ, ಇದೆಲ್ಲ ಟೆಂಪಲ್ಲು. ಇಲ್ಲಿ ಕಲ್ಯಾಣಿ ಇದೆ, ಅದೇ ಹಿಂದಿನ ದ್ವಾರಬಾಗಿಲದು. ಈ ಕಲ್ಯಾಣಿಯ ಒಳಗೆ ಹೋಗೋಣ ಬನ್ನಿ. ರೆಸ್ಟಾರೆಂಟ್ ಇಲ್ಲಿ ಮಂಟಪಗಳು ಮಾಡಿದ್ದಾರೆ. ಹಾಗೆ ಇಲ್ಲೊಂದು ದೇವಸ್ಥಾನ ಇದೆ. ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ ನಮಗೆ. ನಾಗಪ್ಪ ಇದನಲ್ಲಿ ನೋಡಿ, ಇದು ಕಲ್ಯಾಣಿ. ಹಾ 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 ಯಪ್ಪ, ಇಲ್ಲಿ ಇಳಿಯಕ್ಕೆ ಅಲ್ಲೈತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಂಪಿಯ ವಿಜಯನಗರ ಸಾಮ್ರಾಜ್ಯದ ರಥಬೀದಿ ದೇವಸ್ಥಾನ ಕಾಣಿಸುತ್ತೆ ಇಲ್ಲಿಂದ ನೋಡಿ, ಸಖತ್ತಾಗಿ. ನೋಡ್ರಿ, ದೇವಸ್ಥಾನ ನೋಡಿ ಹೆಂಗ್ ಕಾಣಿಸ್ತೈತೆ, ವಿರೂಪಾಕ್ಷ ಟೆಂಪಲ್ ಅಲ್ಲಿದೆ ನೋಡಿ, ವಿರೂಪಾಕ್ಷ ಟೆಂಪಲ್. ಹಾಗೆ ಇದೊಂದು ಮಂಟಪ ಇದೆ, ದೇವಸ್ಥಾನ ಅಲ್ಲ ಇದು, ಇದು ಮಂಟಪ ಇದು. ಬಸವಣ್ಣನವರು ಇದು ಇಟ್ಟಿದ್ದಾರೆ. ಒಂದು ಫ್ಲೋರ್ ಇದೆ ಮೇಲೆ. ಈ ಕಡೆ ಬರೀ ಕಲ್ಲಿನ ಬೆಟ್ಟಗಳೇ ಇದಾವೆ ಈ ಕಡೆ. ಅಲ್ಲಿ ದೊಡ್ಡ ಬಸವಣ್ಣನ ಒಂದು ಮೂರ್ತಿ ಇದೆ. ಒಂದು ಕಲ್ಲಲ್ಲಿ ಕೆತ್ಬಿಟ್ರೆ ದೊಡ್ಡದಾಗಿ. ಅಲ್ಲಿ ಹೋಗೋಣ ಬನ್ನಿ. ಇವರು ಎಲ್ಲರೂ ಬಸವಣ್ಣ.
ಒಂದೇ ಕಲ್ಲಲ್ಲಿ ಕೆತ್ಬಿಟ್ಟಿದ್ದಾರೆ ಅದನ್ನು, ಒಂದೇ ಕಲ್ಲಲ್ಲಿ ಕೆತ್ಬಿಟ್ಟಿದ್ರಲ್ಲ ಎಷ್ಟೊಂದಪ್ಪ. ಬರ್ರಪ್ಪ ನೋಡಿ, ಬಸವಣ್ಣನ ಒಂದೇ ಶಿಲೆಯಲ್ಲಿ ಕೆತ್ಬಿಟ್ಟಿದ್ದಾರೆ. ಹೌದು, ತುಂಬ ದೊಡ್ಡದಾದ ಬಸವಣ್ಣ. ಒಂದೇ ಕಲ್ಲಲ್ಲಿ ಹೆಂಗೆ ಕೆತ್ತಿದ್ದಾರೆ ನೋಡಿ ಇದನ್ನ. ಹೌದು, ಬ್ಯೂಟಿಫುಲ್. ವಿಠ್ಠಲ ದೇವಸ್ಥಾನ, ಅಚ್ಯುತರಾಯ ದೇವಸ್ಥಾನ, ವಿರೂಪಾಕ್ಷ ಟೆಂಪಲ್ ನೋಡಿದ್ದೀವಿ. ಇವಾಗ ವಿಠ್ಠಲ ದೇವಸ್ಥಾನ, ಅಚ್ಯುತರಾಯ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನೋಡಿ. ಹಿಂಗೆ ಹೀಗೆ ಹೋಗೋದು, ಅಲ್ಲಿ ಬೆಟ್ಟದ ಮೇಲಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ.